ಎರಡೂ ಜಿಲ್ಲಾಧಿಕಾರಿಗಳ ಆದೇಶದ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಶಿವಮೊಗ್ಗದ ಪ್ರದೇಶದಲ್ಲಿರ್ತಕ್ಕಂಥ ಹತ್ತು ಕಂಬಗಳು ಸನ್ಮಾನ್ಯ ಭೀಮಣ್ಣವರು ನಾವು ಪ್ರಯತ್ನ ಮಾಡಿ ಮಧು ಬಂಗಾರಪ್ಪನವರಿಗೆ ವಿನಂತಿ ಮಾಡಿ ಆ ಕೆಲಸ ಕೂಡ ಇವತ್ತು ಆರಂಭ ಆಗ್ತಾ ಇದೆ. ಒಂದಕ್ಕೆ ಎರಡು ಪಟ್ಟು, ಒಂದಕ್ಕೆ ಒನ್ ಟು ಡಬಲ್ ಕಾಂಪನ್ಸೇಷನ್ ಕೊಡಬೇಕು ಅಂತೇಳಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ನಿನ್ನೆ ಕಾಂಪನ್ಸೇಷನ್ ಕೂಡ ನಿಶ್ಚಯ ಆಯಿತು. ಆ ಹಿನ್ನೆಲೆಯಲ್ಲಿ ಏಪ್ರಿಲ್ ಹನ್ನೆರಡು ಮತ್ತು ಹದಿಮೂರು ನಡೀತಕ್ಕಂಥ ಕದಂಬೋತ್ಸವ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ಅದನ್ನು ಉದ್ಘಾಟನೆ ಮಾಡಲೇಬೇಕು ಹೇಳುವಂಥ ಒಂದು ಮಾನಸಿಕ ನಿಶ್ಚಯವನ್ನು ನಾವು ಇವತ್ತು ಮಾಡಿಕೊಂಡಿದ್ದೇವೆ. ದೈವಾನುಗ್ರಹದಿಂದ, ಮಧುಕೇಶ್ವರನ ಆಶೀರ್ವಾದದಿಂದ, ಮಾರಿಕಾಂಬೆ ಕೃಪೆಯಿಂದ ಕೆಲಸಗಳು ಮುಗಿದರೆ ನನ್ನ ಕ್ಷೇತ್ರದ ಜನಕ್ಕೆ ನಿರಾತಂಕವಾಗಿ ಬದುಕೋದಕ್ಕೆ ಒಂದು ದೊಡ್ಡ ಆಶ್ರಯ ಆಗತ್ತೆ. ಅದಕ್ಕೊಂದು ನಿರ್ಣಯ ಮಾಡಿದ್ದೇನೆ.